ಈ ತುಪ್ಪವನ್ನು ಈ ಒಂದು ಬಾಟಲಲ್ಲಿ ಇಟ್ಟು ಹೀಗೆ ಮಾಡಿದರೆ ಎಲ್ಲಾದರೂ ತುಪ್ಪ ಹೀಗೆ ಉಂಡೆ ಕಟ್ಕೊಳತ್ತೇನ್ರಿ? ಅವ್ನು ಅಡಲ್ಟ್ರೇಟ್ ಮಾಡೋನಿಗೆ ಏನು ಬೇಕಾದ್ರೂ ಮಾಡ್ಬೋದು. ಇವತ್ತು ಮಾತಾಡ್ತಾ ಇದ್ದೀನಿ, ನನ್ನ ಹತ್ರ ಇಟ್ಕೊಂಡಿದ್ದೀನಿ, ನನಗೆ ವಾಸನೆ ಒಂಥರ ಒಂಥರ ಹೊಟ್ಟೆ ತೊಳಸ್ದಾಗ ಆಗ್ತಾ ಇದೆ ನನಗೆ. ಆದರೆ ಹೆಪ್ಪುಗಟ್ಟಿದ್ರೆ ಈ ತರಹ ಕಲ್ಲಿನ ರೂಪದಲ್ಲಿ ತುಪ್ಪ ಹೆಪ್ಪುಗಟ್ಟೋದಿಲ್ಲ. ಇದೊಂಥರ ಹೇಗಿದೆ ಅಂತ ಹೇಳಿದ್ರೆ, ಯಾವುದೋ ಒಂದು ಹುಳದ ಮೊಟ್ಟೆಗಳನ್ನೆಲ್ಲ ಸೇರಿಸಿ ತುಂಬಿ ಇಟ್ಟಿದ್ದಾರೆ ಅನ್ನೋ ಹಾಗೆ ಮರಳು ಮರಳು ಕೆಟ್ಟದಾಗಿ ಮರಳು ಮರಳಾಗಿರುವಂಥದ್ದು ಒಂದು ತುಪ್ಪ ನಮ್ಮ ಕಣ್ಣಿಗೆ ಕಾಣಿಸ್ತಿದೆ. ನಿಜವಾದ ತುಪ್ಪ ಹಾಕಿ ನಾವು ದೇವರ ದೀಪ ಹಚ್ಚಿದ್ರೆ ಹೀಗೆ ಇಷ್ಟೊಂದು ಉಳ್ಕೊಳ್ಳೋದಿಲ್ಲ ತಳದಲ್ಲಿ. ಉಳಿದ್ರೂ ಕೂಡ ಅದು ಈ ತರಹ ಪೇಲ್ ಕಲರಲ್ಲಿ ಇರೋದಿಲ್ಲ. ಇಷ್ಟೆಲ್ಲ ಉರಿದು ಇಷ್ಟು ಶಾಖಕ್ಕೆ ಎಕ್ಸ್ಪೋಸ್ ಆದಮೇಲೆ ತುಪ್ಪ ಈ ಕಲರಲ್ಲಿ ಇರೋದಿಲ್ಲ. ನಾಳೆ ಇದರಲ್ಲೇ ರೆಸಿನ್ ಸೇರಿಸಿದ್ರೆ ಏನು ಮಾಡ್ತಾ ಇದ್ರಿ ನೀವು? ನಮಸ್ಕಾರ, ನಾನು ನಿಮ್ಮ ಡಯಟೀಷಿಯನ್ ಡಾಕ್ಟರ್ HS Prema. ಆಶ್ಚರ್ಯ ಆಯ್ತಾ? ಏನಿದು ಡಯಟೀಷಿಯನು ಹೀಗೆ ತುಪ್ಪ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ, ದೇವ್ರ ದೀಪ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ, ಅದೇನೋ ಬಾಟ್ಲಲ್ಲಿ ಇನ್ನೇನೋ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ ಅಂತ ಏನಾದರೂ ಆಶ್ಚರ್ಯ ಆಯ್ತಾ? ಅದಕ್ಕಿಂತ ಆಶ್ಚರ್ಯದ ವಿಷಯ ಇನ್ನೊಂದು ಹೇಳ್ತೀನಿ ನಿಮಗೆ. ನೋಡಿ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ಅದರಲ್ಲೂ ನಮ್ಮ ಸನಾತನ ಹಿಂದೂ ಸಂಸ್ಕೃತಿನಲ್ಲಿ ತುಪ್ಪಕ್ಕೆ ನಾವು ವಿಶಿಷ್ಟವಾದಂತಹ ಒಂದು ಸ್ಥಾನ ಕೊಟ್ಟಿದ್ದೀವಿ. ತುಪ್ಪ ಅಂತ ಹೇಳಿದ್ರೆ ಆರೋಗ್ಯದ ಪ್ರತಿರೂಪ ಅಂತ ಹೇಳ್ತೀವಿ. ತುಪ್ಪ ಶ್ರೇಷ್ಠವಾದದ್ದು ಅಂತ ನಾವು ನಂಬ್ತೀವಿ. ಯಾಕೆಂದರೆ ಅತ್ಯಂತ ಶ್ರೇಷ್ಠವಾಗಿದೆ ಅಂತ ಯಾವುದನ್ನು ನಾವು ಅಂದ್ಕೊಳ್ತೀವೋ ಅದನ್ನು ನಾವು ನಮ್ಮ ದೇವರಿಗೆ ಇಡ್ತೀವಿ. ದೇವರಿಗೆ ಏನೇ ಒಂದು ನಾವು ಪ್ರಸಾದ ಮಾಡಬೇಕಾದ್ರೂ ಅದರಲ್ಲಿ ನಾವು ತುಪ್ಪವನ್ನೇ ಹಾಕೋದು, ನಾವು ಬೇರೆ ಇನ್ನೇನನ್ನೂ ಹಾಕಲ್ಲ. ದೇವರಿಗೆ ದೀಪ ಹಚ್ಚುವಾಗ ಕೂಡ ನಾವು ತುಪ್ಪವನ್ನು ಹಾಕಿ ದೀಪ ಹಚ್ಚೋದು ಇಡೀ ಭಾರತೀಯ ಹಿಂದೂ ಸಂಸ್ಕೃತಿನಲ್ಲಿ ಇರೋದು. ಅಂದರೆ ನಾವು ದೇವರನ್ನ ಹೆಚ್ಚು ಶ್ರೇಷ್ಠ ಅಂತ ನಂಬಿರೋ ಆ ದೇವರಿಗೆ ಇಡುವಂಥದ್ದು ಈ ತುಪ್ಪ. ಜೊತೆಗೆ ಆರೋಗ್ಯದ ದೃಷ್ಟಿಯಿಂದ ಕೂಡ ತುಪ್ಪ ತುಂಬ ಒಳ್ಳೆಯದು. ಅನೇಕ ಕಾಯಿಲೆಗಳಿಗೆ ತುಪ್ಪವನ್ನು ಒಂದು ಹಿತದಲ್ಲಿ ಮಿತಿಯಲ್ಲಿ ನಾವು ಅದನ್ನು ಬಳಸೋದು ಉಂಟು. ಇಂತಹ ತುಪ್ಪ ನಾವು ಎಲ್ಲರೂ ನಂಬಿರುವಂತಹ ಇವತ್ತಿನ ದಿವಸ ಈ ತುಪ್ಪ ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದರೆ ಸರ್ಕಾರನೂ ಅದನ್ನು ಹಿಡಿದಿದ್ದಾರೆ, ಒಂದು ಸಂತೋಷದ ವಿಷಯ. ಆದರೆ ನಾನಿಲ್ಲಿ ಯಾಕೆ ಇದನ್ನು ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ತರಹದ ತುಪ್ಪಗಳು ಬಂದಾಗ ನಾವು ಸರ್ಕಾರ ಹಿಡಿಬೇಕು, ಅದನ್ನು ಪ್ರಚಾರಕ್ಕೆ ಸಿಗಬೇಕು ಅಂತ ಕಾಯಬಾರ್ದು. ನಾವೇನೇ ಯೋಚನೆ ಮಾಡಿ ಇದು ಅಡಲ್ಟ್ರೇಟೆಡ್ ಅಂತ ಹೇಳಿ ಇದನ್ನು ನಾವು ರಿಪೋರ್ಟ್ ಮಾಡಬೇಕಾಗಿ ಬರುತ್ತೆ. ಇದು ಸರ್ಕಾರಕ್ಕಾಗಿ ಕಾಯಿಲೆ ಇಲ್ಲ, ಇದನ್ನು ಬರ್ತಿದ್ದ ಹಾಗೇನೆ ಇದನ್ನು ಹೀಗೆ ಕೆಟ್ಟದಾಗಿದೆ ಅಂತ ಹೇಳಿ ರಿಪೋರ್ಟ್ ಮಾಡಿ ಕೂಡ ಆಯ್ತು. ಅಂದರೆ ನಾವು ಎಲ್ಲಿ ಬೂತಲ್ಲಿ ತೊಗೊಂಡಿದ್ವೋ ಅವ್ರಿಗೆ ಅದನ್ನು ತಿಳಿಸಿ ಆಯಿತು. ನೋಡಿ, ಹೇಗೆ ಗೊತ್ತಾಗೋದು ಹೇಗೆ ಈ ತುಪ್ಪನೂ ಮತ್ತು ನಮ್ಮ ತುಪ್ಪನೂ ಒಳ್ಳೆ ತುಪ್ಪನೂ ಅಂದರೆ, ಈ ತುಪ್ಪಕ್ಕೆ ಒಂಥರ ಕೆಟ್ಟ ವಾಸನೆ ಇರುತ್ತೆ. ಈಗ ಒಳ್ಳೆ ಒಂದು ತುಪ್ಪ ತೊಗೊಂಡ್ರೆ ಒಂಥರ ಮನಸ್ಸಿಗೆ ಆನಂದ ಆಗತ್ತಲ್ವ, ಇದು ಅಸಹ್ಯ ಆಗುತ್ತೆ. ಹಾಗೆ ಇದರ ಟೆಕ್ಸ್ಚರ್ನ ನೋಡಿ.
ಆದರೆ ಹೆಪ್ಪುಗಟ್ಟಿದ್ರೆ ಈ ತರಹ ಕಲ್ಲಿನ ರೂಪದಲ್ಲಿ ತುಪ್ಪ ಹೆಪ್ಪುಗಟ್ಟೋದಿಲ್ಲ. ಇದೊಂಥರ ಹೇಗಿದೆ ಅಂತ ಹೇಳಿದ್ರೆ, ಯಾವುದೋ ಒಂದು ಹುಳದ ಮೊಟ್ಟೆಗಳನ್ನೆಲ್ಲ ಸೇರಿಸಿ ತುಂಬಿ ಇಟ್ಟಿದ್ದಾರೆ ಅನ್ನೋ ಹಾಗೆ ಮರಳು ಮರಳು ಕೆಟ್ಟದಾಗಿ ಮರಳು ಮರಳಾಗಿರುವಂಥದ್ದು ಒಂದು ತುಪ್ಪ ನಮ್ಮ ಕಣ್ಣಿಗೆ ಕಾಣಿಸ್ತಿದೆ. ನಿಮ್ಗೆ ಇನ್ನೂ ಒಂದು ತೋರಿಸ್ತೀನಿ. ದೇವರ ದೀಪಕ್ಕೆ ಅಂತ ಇದನ್ನು ಹಾಕಿದಾಗ ಇದು ಪೂರ್ತಿ ಉರಿಲೇ ಇಲ್ಲ, ಎಲ್ಲ ತುಪ್ಪನೂ ಹಾಗೆ ಹಾಗೇನೇ ಇದೆ. ಉರಿದಾದ ಮೇಲೆ ನೀವು ಇದರ ಬಣ್ಣವನ್ನು ನೋಡಿ. ನಿಜವಾದ ತುಪ್ಪ ಹಾಕಿ ನಾವು ದೇವರ ದೀಪ ಹಚ್ಚಿದ್ರೆ ಹೀಗೆ ಇಷ್ಟೊಂದು ಉಳ್ಕೊಳ್ಳೋದಿಲ್ಲ ತಳದಲ್ಲಿ. ಉಳಿದ್ರೂ ಕೂಡ ಅದು ಈ ತರಹ ಪೇಲ್ ಕಲರಲ್ಲಿ ಇರೋದಿಲ್ಲ. ಇಷ್ಟೆಲ್ಲ ಉರಿದು ಇಷ್ಟು ಶಾಖಕ್ಕೆ ಎಕ್ಸ್ಪೋಸ್ ಆದಮೇಲೆ ತುಪ್ಪ ಈ ಕಲರಲ್ಲಿ ಇರೋದಿಲ್ಲ. ಇಲ್ಲಿ ನಿಮಗೆ ಅದರದ್ದು ವ್ಯತ್ಯಾಸ ಗೊತ್ತಾಗತ್ತೆ, ಟೆಕ್ಸ್ಚರಲ್ಲಿ ವ್ಯತ್ಯಾಸ ಗೊತ್ತಾಗತ್ತೆ, ವಾಸನೆಯಲ್ಲಿ ವ್ಯತ್ಯಾಸ ಗೊತ್ತಾಗತ್ತೆ. ಹಾಗೆ ಇನ್ನೂ ಒಂದು ಕೂಡ ನಾನು ಮಾಡಿ ತೋರಿಸಿದ್ದೀನಿ ನೋಡಿ. ಒಂದಷ್ಟು ಸಕ್ಕರೆ ಹಾಕಿ ಈ ತುಪ್ಪವನ್ನ ಈ ಒಂದು ಬಾಟಲಲ್ಲಿ ಇಟ್ಟು ಹೀಗೆ ಮಾಡಿದ್ರೆ ಎಲ್ಲಾದ್ರೂ ತುಪ್ಪ ಹೀಗೆ ಉಂಡೆ ಕಟ್ಕೊಳತ್ತೇನ್ರಿ? ಸರಿಯಾಗಿರೋ ತುಪ್ಪ ಆಗಿದ್ರೆ ಇದು ಉಂಡೆ ಕಟ್ಟೋದಿಕ್ಕೆ ಸಾಧ್ಯನೇ ಇಲ್ಲ. ನೋಡಿ ಹೇಗೆ ಉಂಡೆ ಕಟ್ಕೊಂಡಿದೆ ಇದು ತುಪ್ಪ ನಿಮಗೆ. ಹಾಗೆ ಒಂದು ಸ್ವಲ್ಪ ಪಿಂಕ್ ಕಲರಲ್ಲಿ ಇದೆ, ಅದು ಬಹುಶಃ ನಿಮಗೆ ಕಾಣಿಸ್ತಾ ಇಲ್ಲ, ಅದು ನನಗೆ ಕಾಣಿಸ್ತಾ ಇದೆ. ಎನಿವೆ ಅದನ್ನ ಇಗ್ನೋರ್ ಮಾಡೋಣ. ಇಲ್ಲಿ ನೋಡಿ ಯಾವ ತರಹ ಹೀಗೆ ಉಂಡೆ ಉಂಡೆ ಉಂಡೆಯಾಗಿ ಕಟ್ಕೋತಾ ಇದೆ. ನಿಜವಾಗ್ಲೂ ತುಪ್ಪ ಹಾಕಿ ಹೀಗೆ ಅಲ್ಲಾಡಿಸಿದ್ರೆ ಅದು ಹೇಗೆ ಉಂಡೆ ಕಟ್ಕೊಳ್ಳೋಕೆ ಸಾಧ್ಯ ಇದೆ? ಸೊ ಈ ಎಲ್ಲವನ್ನು ನಾವು ನೋಡಿದಾಗ ನಮಗೆ ಕಣ್ಣಿಗೇನೆ ಇದು ಅಡಲ್ಟ್ರೇಟೆಡ್ ತುಪ್ಪ ಅಂತ ಕಾಣಿಸುತ್ತೆ. ಇದು ನೋಡಿ, ಮನೆಯಲ್ಲಿ ಬೆಣ್ಣೆ ಕಾಯಿಸಿ ಮಾಡಿದ ತುಪ್ಪ. ಈ ಬಾಟಲ್ನ ಮುಚ್ಚಳ ತೆಗಿತಿದ್ದ ಹಾಗೆ ಅದು ಎಂಥ ಒಂದು ಪರಿಮಳ ಬರ್ತಾ ಇದೆ ಅಂದರೆ ಒಂಥರ ಟೆಂಪ್ಟ್ ಆಗುತ್ತೆ ನಮಗೆ, ಇದನ್ನು ಬಡಿಸ್ಕೊಂಡು ಊಟ ಮಾಡೋಣ ಅಂತ. ಇದು ನಿಜವಾದ ತುಪ್ಪ. ಮತ್ತು ಈ ಟೆಕ್ಸ್ಚರ್ ಕೂಡ ನೋಡಿ, ಇದು ಕೂಡ ಮರಳು ಮರಳಾಗೇ ಇದೆ, ಆದರೆ ಆ ತರಹ ಇಲ್ಲ. ಮತ್ತು ಅದು ಒಂಥರ ಗಟ್ಟಿಯಾಗಿ ಕೂತಿದೆ ಈ ವೆದರ್ಗೆ. ಇದು ಎಷ್ಟೇ ಇದ್ರೂ ಇದೇನು ಮೈನಸಲ್ಲಂತೂ ಟೆಂಪ್ರೇಚರ್ ಇಲ್ಲ ನೋಡಿ, ಹೀಗೆ ಹರಿಯುತ್ತೆ. ಹೀಗೆ ನೀವು ಹಾಕಿದ್ರೆ ಅದು ಆ ತರಹ ಆಗ್ತಾನೆ ಇಲ್ಲ ನಿಮಗೆ. ಅದು ಕಲ್ ಥರ ಕುತ್ಕೊಂಡಿದೆ, ಡಾಲ್ಡಾ ಅಂತ ಹೇಳ್ತಿದ್ವಲ್ಲ ಆ ಥರ ಕುತ್ಕೊಂಡಿದೆ. ಇದು ಮನೆ ತುಪ್ಪ. ನಿಮಗೆ ಪರಿಮಳ. ಮತ್ತೆ ಇನ್ನೂ ಒಂದು ವ್ಯತ್ಯಾಸ ಹೇಳ್ತೀನಿ. ಈ ತುಪ್ಪವನ್ನು ಹಾಕ್ಕೊಂಡು ನೀವು ಹೀಗೆ ಉಜ್ಜಿದ್ರೆ ಇದರೊಳಗಿರುವಂತಹ ರೆಸಿಡ್ಯೂ ಹಾಗೆ ಪುಟ್ಟ ಪುಟ್ಟದಾಗಿ ಹರಳು ಹರಳಾಗಿ ಕುತ್ಕೊಳ್ಳುತ್ತೆ. ಅದೇ ನಿಜವಾದ ತುಪ್ಪ ಹಾಕಿ ಹಿಂಗೆ ಉಜ್ಕೊಂಡ್ರೆ ಅದು ಯೂನಿಫಾರ್ಮ್ ಆಗಿ ಹರಡ್ಕೊಂಡ್ಬಿಡುತ್ತೆ ಮೈ ಮೇಲೆ, ಅಲ್ಲಿ ಉಳ್ಕೊಳ್ಳೋದಿಲ್ಲ, ಅದು ರೆಸಿಡ್ಯೂ ಉಳ್ಕೊಳ್ಳೋದಿಲ್ಲ. ಆ ಒಂದು ವ್ಯತ್ಯಾಸ ಕೂಡ ನೀವು ಸ್ಪರ್ಶದ ವ್ಯತ್ಯಾಸ, ಪರಿಮಳದ ವ್ಯತ್ಯಾಸ, ರುಚಿಯ ವ್ಯತ್ಯಾಸ, ಅದು ಉರಿಯುವಿಕೆಯ ವ್ಯತ್ಯಾಸ, ಇವುಗಳೆಲ್ಲವೂ ತುಂಬ ಬದಲಾವಣೆ ಆಗಿದೆ. ನೀವು ಗಮನ ಇಡಬೇಕು ಅಷ್ಟೇನೆ. ನೋಡಿ, ಯಾವುದನ್ನ ನಾವು ಒಂದು ಉತ್ತಮವಾದ ಆಹಾರ ಆರೋಗ್ಯಕ್ಕೆ ಅಂತ ನಾವು ಬಳಸ್ತಿದ್ದೀವೋ ಅದನ್ನ ಈ ರೀತಿ ದುರ್ಬಳಕೆ ಮಾಡಿಕೊಂಡಾಗ ಇವ್ರಿಗೆ ಎಂತಹ ಒಂದು ಶಿಕ್ಷೆ ಕೊಡಬೇಕು ಅಂತ ಹೇಳಿದ್ರೆ ಇನ್ನೊಮ್ಮೆ ಇವರು ಎದ್ದು ಬರಬಾರ್ದು ಅಂತಹ ಶಿಕ್ಷೆಯನ್ನ ನಮ್ಮ ಸರ್ಕಾರ ಕೊಡಬೇಕಾಗಿ ಬರುತ್ತೆ.
ನಮ್ಮಲ್ಲಿ ಇದೆ ಬೇಕಾದಷ್ಟು ಫುಡ್ ಸೇಫ್ಟಿ ಆ್ಯಂಡ್ ಸ್ಟ್ಯಾಂಡರ್ಡ್ಸ್ ಇದೆ, ಸಂಸ್ಥೆಗಳಿವೆ, ಅವು ನೋಡ್ಕೊಳತ್ವೆ, ಎಲ್ಲವೂ ಇದೆ ನಮಗೆ, ಟೆಕ್ಸ್ಟಲ್ಲಿ ಎಲ್ಲವೂ ಇದೆ, ಪಾಲಿಸಿಗಳು ಎಲ್ಲವೂ ಚೆನ್ನಾಗಿರೋದೇ ಇದೆ. ಆದರೂ ಕೂಡ ಇಂಥದ್ದೆಲ್ಲ ನಡೀತಾ ಇದೆ ಅಂತ ಹೇಳಬೇಕಾದ್ರೆ ಮನುಷ್ಯ ಮನುಷ್ಯನ ಹಾಗೆ ವರ್ತಿಸ್ಬೇಕು. ಇದಷ್ಟೇ ಅಲ್ಲ, ಇಲ್ಲಿ ಯಾರೋ ಒಬ್ಬ ಟೆರರಿಸ್ಟ್ ಬಂದು ರೆಸಿನ್ ಅನ್ನುವಂತಹ ಒಂದು ವಿಷಕಾರಿಯನ್ನು ಬಳಸಿ ಕೂಡ ಹೀಗೆ ಅಡಲ್ಟ್ರೇಟ್ ಮಾಡಿದ ತುಪ್ಪವನ್ನು ಎಲ್ಲ ಕಡೆಗೂ ಹಂಚಬಹುದು ಅಂತ ಹೇಳಿದ್ರೆ ಒಂದು ದಿವಸ ಈ ಒಂದು ಜನಾಂಗನೇ ಕೂಡ ನಾಶ ಆಗ್ಲಿಕ್ಕೆ ಸಾಧ್ಯ ಇದೆ. ಯಾಕೆ ಹೇಳ್ತಂದ್ರೆ ಒಂದು ಕಡೆ ಅಡಲ್ಟ್ರೇಷನ್ ಅಂತ ಬಂದ ಮೇಲೆ ಅವ್ರು ಏನ್ ಬೇಕಾದ್ರೂ ಅಡಲ್ಟ್ರೇಟ್ ಮಾಡ್ಬೋದು. ಬರೀ ಪಾಮಾಯಿಲೇ ಹಾಕಿ ಅಡಲ್ಟ್ರೇಟ್ ಮಾಡ್ಬೇಕು ಅಂತ ಏನಿಲ್ವಲ್ಲ, ಅವ್ನು ಅಡಲ್ಟ್ರೇಟ್ ಮಾಡೋನಿಗೆ ಏನ್ ಬೇಕಾದ್ರೂ ಮಾಡ್ಬೋದು. ಇವತ್ತು ಮಾತಾಡ್ತಾ ಇದ್ದೀನಿ, ನನ್ನ ಹತ್ರ ಇಟ್ಕೊಂಡಿದ್ದೀನಿ, ನನಗೆ ವಾಸನೆ ಒಂಥರ ಒಂಥರ ಹೊಟ್ಟೆ ತೊಳಸ್ದಾಗ ಆಗ್ತಾ ಇದೆ ನನಗೆ. ಸೊ ಏನನ್ನ ಬೇಕಾದರೂ ವಿಷಕಾರಕವಾದ ವಸ್ತುಗಳನ್ನು ಹಾಕಿ ಅಡಲ್ಟ್ರೇಟ್ ಮಾಡ್ಬೋದು. ಸರ್ಕಾರ ಇನ್ನೂ ಹೆಚ್ಚು ಶ್ರಮ ವಹಿಸಿ, ಶ್ರದ್ಧೆ ವಹಿಸಿ ಇವ್ರುಗಳನ್ನೆಲ್ಲ ಹಿಡಿಯೋದಷ್ಟೇ ಅಲ್ಲ, ಇವ್ರಿಗೆ ಇನ್ನೊಂದು ಸತಿ ಎದ್ದು ಬರಬಾರ್ದು ಆ ರೀತಿಯಾದಂತಹ ಶಿಕ್ಷೆಯನ್ನ ಕೊಡ್ಬೇಕಾಗಿ ಬರತ್ತೆ. ನಾಳೆ ಇದರಲ್ಲೇ ರೆಸಿನ್ ಸೇರಿಸಿದ್ರೆ ಏನ್ ಮಾಡ್ತಾ ಇದ್ರಿ ನೀವು? ಆಮೇಲಿಂದ ನೀವು ಅದನ್ನೇ ಎಚ್ಚೆತ್ಕೊಂಡ್ರೆ ಏನ್ ಪ್ರಯೋಜನ? ಸೊ ನೀವು ಯೋಚನೆ ಮಾಡಿ, ತಿರ್ಗಾ ಮತ್ತೊಮ್ಮೆ ಯೋಚನೆ ಮಾಡಿ. ನೀವು ಒಳ್ಳೆ ಬ್ರ್ಯಾಂಡ್ ಅಂಗಡಿನಲ್ಲೇ ತಗೊಂಡಿದ್ದೀರಾ, ಬೂತಲ್ಲೇ ತಗೊಂಡಿದ್ದೀನಿ ಅಂತಂದ್ರೂ ಕೂಡ ಈ ತರಹದ ವ್ಯತ್ಯಾಸಗಳನ್ನ ನೀವೇ ಗಮನಿಸಬೇಕಾಗಿ ಬರುತ್ತೆ. ಗಮನಿಸಿ ಸಾಮಾನುಗಳನ್ನ ಬಳಸಿ. ನಮಸ್ಕಾರ.